ಯವ್ವ ಯವ್ವ, ತಂಡ್ಯಾರ ಏನು ತಂಡಿ ಬಿಟ್ಟು ಬಿಟ್ಟತಿವ. ಮುಂಜಾನೆ ಎದ್ದು ಹೊರಗೆ ಹೋಗಿ ಕದ ತೆಗ್ಯಾಕ ಆಗವಲ್ದು ನೋಡು ಮನುಷ್ಯಾಗ. ಎಳ್ಳಿರ ಉದ್ಯೋಗ ಆಗಂಗಿಲ್ಲ, ಏಳಬೇಕ. ಮ- ಸೂರ್ಯ ಯಾಕಾರ ಹೊಂಟ್ತಾನವ ಅನಸ್ತತಿ. ಎಷ್ಟಾರ ತಂಡಿ ಬಿಟ್ಟಿದ್ದಿತ್ವ. ಈ ತಂಡಿಗೆ ಹುಡುಗರು ಎದ್ದು ಹೊರಗೆ ನಾ ಯಾಕೆ ಹೋದೇನಂತಾವು. ನಳ ಬಂದಾವು, ನಳಕ್ಕೆ ಹೋಗಿ ಪೈಪ್ ಹಾಕಾರಿಲ್ಲ. ಇಲ್ಲೇ ಒಲಿ ಮ್ಯಾಗ ಚಾ ಕಟ್ಟೆ ಇಟ್ಟೇನಿ ನಾನು. ಇದು ಚಾ ಉಕ್ಕಿ ಕಿಕ್ಕಂತ ಉಕ್ಕಿ ಗಿಕ್ಕಿತಂತಂದು ನಾನು ಇಲ್ಲೇ ಕು- ನಿಂತಾನಿ. ಏನು ಬಾಳೆ ಯವ್ವ ಯವ್ವ, ಈ ತಂಡ್ಯಾರ ಯಾಕೆ ಇಷ್ಟು ಬಿಟ್ಟಿದ್ದಿತ್ತು?
ಏ ಏನು ಮಾಡತ್ತೀರಿ ನೀವು? ಲಘು ಎದ್ದಿಲ್ಲ ನೀವು ಅಂದ್ರೆ ಎಬ್ಸಾರಿಲ್ಲ ಅಂದ್ರೆ ಚಿಂತ ಬಿಟ್ಟ ಮಕ್ಕೊಂಬಿಡ್ತೀರ ನೋಡ. ಅಲ್ಲಿ ಹೊರಗೆ ನಳ ಬಂದ ಬೀಳಾಕತ್ತಾವ, ಅದಕ್ಕೆ ಯಾರೋ ಪೈಪ್ ಹಾಕಿಲ್ಲ ನೀವು. ಆ ರಾಶಿ ಕಡೆ ಮಕ್ಕೊಂಡವ ನಾ ಎದ್ದು ಈ ಎಳ್ಯಕ್ಕೆ ಬರೋ ಮಟನೂ ಬಾಗಲ ತೆಗ್ದಿಲ್ಲ ನೀವು. ಯಾಕ ಲಘು ಹೇಳಕ್ಕೆ ಬರೋಂಗಿಲ್ಲನ? ಆ ಆರಾಮ್ ಬ್ಯಾಚಾಗ ಮಕ್ಕೊಂಬಿಟ್ರ ನಾ ಮನ್ಯಾಗಿಲ್ಲೇ.
ಅಯ್ಯ ಮರಯ್ಯ, ನಾ ಒಲಿ ಮ್ಯಾಗ ಚಾಕಿಟ್ಟಿದ್ದೆ, ಉಕ್ಕಿ ಅಂತಂದು ಇದನ್ನ ನೋಡಾಕ ಬಂದೇನಿ. ಪೈಪ್ ಹಾಕಾಕ ಹೊಂಟೇನಿ. ಒಟ್ಟು ಅಲ್ಲೇ ಹಾಕಿ ಬರಬಾರ್ದ ನೀನು? ಹೊರಗಿಂದ ಬಂದಿದಿ, ಅಲ್ಲೇ ಒಂದಿಟ್ಟು ಪೈಪ್ ತಗೊಂಡು ಹಾಕಿ ಬರಬೇಕಿಲ್ಲ? ತಂಡಿ ಇದ್ದಿದ್ದಕ್ಕೆ ಹುಡುಗರು ಹೊರಗೆ ಹೋಗಾಕ ನಾ ಯಾಕೆ ಅನ್ನಕತ್ತಾವು, ಅವು ಹೇಳುವಲ್ಲು. ಹಂಗಾರ ನಾನಾರ ಹೋಗಿ ಹಾಕಿ ಬರ್ಬೇಕಂತಂದ್ರೆ ಇಲ್ಲಿ ಒಲಿ ಮೇಲೆ ಚಾಕಿಟ್ಟಿದ್ನಿ, ಹೊಂಟೇನಿ ತಡಿ. ಹಾಲಿನ ಗುಂಡಿನ ಅದು ಚಾಕ ಕಾಸಿ ಚಾಕ್ ಹಾಕ್ಬೇಕಂತ ಇಟ್ಕೊಂಡು ಕುಂತೇನಿ. ಹೊರಗೆ ಹೋಗಿ ಒಳಗೆ ಬರ್ಬಾರ್ದ ನೋಡಲ್ಲಿ ಬೆಕ್ ನೆಕ್ಕಿ ಹೋಗೈತೆ, ಎಲ್ಲ ಗುಂಡಿ ಖಾಲಿ ಐತೆ ಹಾಲಿನ ಗುಂಡಿ. ಈಗ ಕರೆ ಚಾನ ಕುಡಿದ.
ಅಟ್ ಶಾನ್ಯಾರ ಅದಿರಿ ನೀವು. ಆ ಚಾ ಕುದಿ ಮತ್ತು ಆ ಹಾಲಿಂದ ಏನು ಕೆಲಸ ಇತ್ತು ಅದನ್ನ ಅಲ್ಲೇ ಸೆಲ್ಫ್ನಾಗ ಇಡ್ಬೇಕಿಲ್ಲ, ಅದನ್ನ ಯಾಕೆ ತೆಳಗೆ ಇಟ್ಕೊಂಡು ಕುಂತಿ ನೀನು? ಹೋಗೋಗಿ ಮೊದಲ ಬನ್ನ ನಳಕ್ಕೆ ಪೈಪ್ ಹಾಕೋಗೋದನ್ನ, ನೀರು ಸಾಲೋದಿಲ್ಲ ಅವು ದನ ಕರಕ ಅಲ್ಲಿ ಹರಿದು ಹೊಂಟಾವು.
ಹೋಕೇನು ಹೋಕೇನು ಮತ್ತೆ.
ನಾವು ನಡ ತಂಡ್ಯಾರ ಎಷ್ಟೈತೋ ಮಾರಾಯ, ಬೆಳತನ ನಿದ್ದೆನ ಆಗೋದಿಲ್ಪ ಮಾರಾಯ. ಅಲ್ಲಿ ಬೈಲಕತಿ ಪ್ಲಾಟ್ನ್ಯಾಗ ಗೊಂಜಾಳ ಅಂತೇಳಿ ನಿದ್ದೆ ಆಗಂಗಿಲ್ಲ. ಇವ್ರವ್ರು ಇವ್ರಾರ ಎದ್ದಾರ ಲಘು ಹೇಳಾರಲ್ಲ, ದನ ಕರ್ದು ಹೊರೆ ಮಾಡಾರಲ್ಲ, ಮತ್ತು ಅಲ್ಲಿ ಸಾವಂತ ಅಲ್ಲಿಂದ ಇಲ್ಲಿ ಓಡಿ ಬರ್ಬೇಕು ನಾನು. ಚಾ ಕುದಿಸುನ್ ತಡಿ, ಇದನ್ನು ಕೂತ್ಕೊಂಡು ಒಲಿ ಮುಂದೆ ಕುಂತು ಚಾ ಕುದಿಸ್ಕೊಂಡು ಕುಡ್ದು ಹೋಗ್ಬಿಟ್ರೆ. ಹೇಳ್ರಿ ಹುಡುಗರೇ, ಹೇಳ್ರಿ ಎದ್ದ ಇದು ಚಾ ಕುದ್ದತಿ, ಅಟ್ ಹೊರಗೆ ಹೋಗಿ ಅಲ್ಲಿ ತಿಕ್ಕೊಂಬರೋರಿ. ಅಲ್ಲಿ ತಿಕ್ಕೊಂಡು ಮಾರಿ ತೊಗೊಂಡು ಬಿಸಿನೀರ್ದಾವ ನೋಡಿ ಇಲ್ಲಿ ಗುಂಡ್ಯಾಗ, ಬಿಸಿನೀರು ತೊಗೊಂಡೋಗಿ ಹಲ್ ತಿಕ್ಕೊಂಡು ಮಾರಿ ತೊಗೊಂಬಂದು ಚಾ ಕುಡ್ರಿ. ಚಾ ಕುಡ್ದು ಪೈಪ್ ಹಿಡ್ಕೊಂಡು ನಿಂದಿರ್ರಿ ಒಬ್ರು. ಒಬ್ಬ ಹೇಳ್ರಿ ಮ್ಯಾಕ. ನಾನು ಹೊಲಕ್ಕೆ ಹೋಕೇನೆ. ಅಲ್ಲಿ ಅಲ್ಲಿ ಗೊಂಜಾಳ ಸೊಪ್ಪೆಲ್ಲ ಗೋಧಿ ಹೊಲ್ದಾಗ ಹಾರಾಡೈತಿ. ಆ ಸೊಪ್ಪಿ ಎಲ್ಲ ದುಂಡುಗೆ ಮಾಡಿಟ್ಟು ಅವನ್ನ ಲಡ್ಡನ್ನ ಒತ್ತಡ ಮಾಡಿ ಬಂದು ತೇನಿ ಹಾಕಿದ ಜಾಗನ ಅದನ್ನು ಯಾರ್ದಾರ ಒಂದು ಗಾಡಿ ಹಿಡ್ದು ಬಿತ್ತಿಸ್ಬೇಕು ನಾನು. ವಾರೆ ಐತೆ ನಂದು, ಒಬ್ರು ಹೋರ್ರಿ ಅಲ್ಲಿ ಆಕಳು ಹೊರೆ ಮಾಡೋರಿ.
ಈ ಸಡ್ಡಿನ ಕದ ಯಾರು ತೆಗೆದಿದ್ದಾರ ನೋಡು. ಕೋಳಿಗಳು ಎಲ್ಲ ಹೊರಗೆ ಅಡ್ಡಾಡಕತ್ತಾವ ಇವು. ಯಾರು ತೆಗೆದು ಬಂದಿದ್ದಾರೆ ಇವನ್ನ? ಒಲಿವ ಇವ ನಾನು ಅಲ್ಲ ತಮ್ಮ, ಇವನ್ನ ನೀನ ಹೊರಗೆ ಬಿಟ್ಟಿಯೇನಿಪ್ಪ? ಯಾರು ಕದ ತೆಗ್ದಾರ ನೋಡಿಲ್ಲ, ಅಡ್ಡಾಡಕತ್ತಾವ.
ಇವ ನಾನೇ ಎದ್ದಿದ್ನಿ ಬಿ, ಹೊರಗೆ ಹೋಗಕ್ಕೆ ಎದ್ದಿದ್ದೆ, ಅವಾಗ ಕದ ತೆಗ್ದಿದ್ನಿ ಬಿ, ಆದ್ರೆ ಹೊಳ್ಳಿ ಹಾಕೋದು ನೆನಪಾರೇನಿವ ನಾನು.
ಯಪ್ಪ, ಯಾವಾರ ಬೋಗಿ ಬೆಕ್ಕ ಬಂದು ಮುರಿದ್ರೆ ಏನು ಮಾಡ್ತೀವಿ? ಅದು ನೋಡಿ ನಿಮ್ಮ ಅಪ್ಪನ ಕಡೆ ಬೇಸ್ಕೊಳ್ಳೋದು ನಾವು ಹಾಕಬೇಕ್ರಿ ಇಲ್ಲ. ಹೌದು, ಕೋಳಿ ಇನ್ನೊಂದು ಎಲ್ಲೈತಿ, ಹುಂಜಾನ ಕಾಣೋಲ್ದಲ್ಲ. ಯಾಕಲ್ಲ ನೀ ಕದಾ ತೆಗೆದು ಬಿಟ್ಟೇನಂತಿಯಲ್ಲ, ಮತ್ತೆ ಯಾರಿಗಾರ ಕೊಟ್ಟು ಕಿಟ್ಟಿ ಅನ್ನಲ್ಲ ಕೋಳಿನ? ಹುಂಜ ಇನ್ನೊಂದು ಎಲ್ಲಿ ಐತಿ ಅದ, ಹುಂಜಾನ ಕಾಣೋಲ್ದಲ್ಲ.
ಇಲ್ಲ ಬೇವ, ನಾ ಯಾರಿಗೆ ಕೊಟ್ಟಿಲ್ಲ ನೋಡ. ಮತ್ತು
ನೋಡ ಮತ್ತ ನಿಮ್ಮ ಅಪ್ಪಗೆ ಏನಾರ ಗೊತ್ತಿಗೀತಾತಂದ್ರೆ ನಿಮ್ಮನ್ನ ಬಿಡ್ದಾನೇ ಇಲ್ಲವ. ನೋಡದನ್ನ ಎಲ್ಲೈತಿ? ಹೌದು ತಗೋ, ನನಗೆ ಸಂಶಯ ಬಂದೈತಿ. ನೀನು ಕ- ಕದ ತೆಗ್ದೇನಿ, ಒಂದು ಹೊರಗಡೆ ಹೋಗಿದ್ನಿ ಅಂತಿ ಅಂದ್ರೆ ಎಲ್ಲಿ ಕೋಳಿ ಕದ ತೆಗೆದು ಯಾರಿಗಾರ ಹುಂಜ ಗೆಳೆಯರಿಗೆ ಕೊಟ್ಗಿಟ್ಟೀನ ಅಂದ್ರೆ ಮತ್ತೆ.